Hi ಮಾತೆರೆಗ್ಲ, ಎಂಚೊಲ್ಲರ್? ಯಾನ್ ಮಸ್ತ್ ಮಸ್ತ್ ಖುಷಿಟ್ಟುಲ್ಲೆ. ಅಂಚನೆ ಮಾತೆರೆನ್ನ welcome ಅಂತಂದುಲ್ಲೆ ಮೈ ಮಾಮೀಸ್ ವ್ಲಾಗ್ shilpakopparige. ಇನಿತ ರೆಸಿಪಿಡ್ ಎಂಕ್ ವಾಯ್ಸ್ ಕೊರ್ಕ ಪಂದ ಆಸೆ ಅಂಡ್ ಅಂಚಾದ ರೆಸಿಪಿ ದಾಯ್ತ ಅಂತೂ ಒಂದು ಬರ್ಕ ಬಲೆ. ಅವದಾದ ರೆಸಿಪಿ ಪಂಡ ನುಂಗೆಲ್ ಮೀನ್ ಚಟ್ನಿ. ಫಸ್ಟ್ಗೆ ಒಂಜಿ ಬಣಲೆಗ್ ಎಣ್ಣೆ ಪಾಡ್ದು ಐಕ್ ನೀರುಳ್ಳಿ, ಬೆಳ್ಳುಳ್ಳಿ ಬೊಕ ಟೇಸ್ಟ್ಗ್ ಶುಂಠಿ ಪಾಡ್ದು ಬೊಕ ಟೇಸ್ಟ್ಗಂದು ಒಂಜಿ ಬೇವು ಸೊಪ್ಪುನು ಪಾಡೊಡು. ಅವೆನ್ ಶೋಕುಡೆ ಫ್ರೈ ಮನ್ಪೊಡು. ಎಂಕ್ಲ ಅವೆಕ್ ಯೂಸ್ ಮಂತೊಂದಿತ್ತಿನ ಆಯಿಲ್ ಪಂಡ ಕೋಲ್ಡ್ ಪ್ರೆಸ್ ಕೋಕೋನಟ್ ಆಯಿಲ್. ಎಂಕ್ಲ ಅವೆಕ್ ಶೋಕುಡೆ ಎಲ್ಲೆಲ್ಯ ಪೀಸ್ ಮಂತುದು ಒಣ ಕೊಬ್ಬರಿನ ಪಾಡೊಂದುಲ್ಲ. ಅವೆನ್ ಶೋಕುಡೆ ಮಿಕ್ಸಿಡ್ ಪಾಡ್ದು ಡ್ರೈ ಮನ್ಪೊಡು. ನುಂಗೆಲ್ ಮೀನುಡ್ ಎಂಕ್ಲು ದೆತೊನ್ನವು ಕೊಲ್ಲತ್ತಾರು ಮೀನ್. ಅವೆನ್ ಶೋಕುಡೆ ದೆಕ್ಕುದು ಫ್ರೈ ಮನ್ಪೊಡು. ನೆಕ್ಸ್ಟ್ಗ್ ಮುಂಚಿ, ಬೆಳ್ಳುಳ್ಳಿ, ಪುಳಿನ ಕಡೆವೊಂದುಲ್ಲ. ತೂಲೆ, ಉಂದು ಮಾತ ಇಂಚ ಮಿಕ್ಸ್ ಆತುಂಡು. ಅವೆಕ್ ಮೀನ್ಲ ಪಾಡ್ದು ಕಡೆವೊಡು. ಒಂಜಿ ಬಣಲೆಗ್ ಎಣ್ಣೆ ಪಾಡ್ದು ತಾರಾಯಿ ಪಾಡ್ದು ಪೊತ್ಪುನಿ. ಅವೆನ್ ಶೋಕುಡೆ ಪೊತ್ಪೊಡು ನಮ. ಇತ್ತೆ ನಮ ಗ್ರೈಂಡ್ ಮಂತ್ನವು ಇಂಚ ಆತುಂಡು. ಉಂದೆಕ್ ಇತ್ತೆ ಒಂಜಿ ಬಣಲೆ ದೆತೊಂದು ಐಕ್ ಪಾಡ್ಕ. ಇತ್ತೆ ನಮ ತಾರಾಯಿ ಪೊತ್ತುದು ಪಾಡ್ದ್ನೆಕ್ ನಮ ಗ್ರೈಂಡ್ ಮಂತ್ನೇನ್ ಪಾಡ್ದ. ಅವೆನ್ ರಡ್ಡೆನ್ಲ ಶೋಕುಡೆ ಮಿಕ್ಸ್ ಮನ್ಪೊಡು. ರುಚಿಕ್ ತಕ್ಕ ಉಪ್ಪು ಪಾಡೊಡು. ಈ ಒಂಜಿ ಚಟ್ನಿನ ನಮ ಒಂಜಿ ತಿಂಗೊಲು ಮುಟ್ಟ ದೀವೊಲಿ. ನಮಕ್ ಬೋಡಾಯಿನಪಗ ಬೆಚ್ಚ ಬೆಚ್ಚ ಗಂಜಿಡ್ ಉಂದೆನ್ ಪಾಡ್ದ್ ಉಣೊಲಿ. ಉಂದೊಂಜಿ ಈಸಿ ರೆಸಿಪಿ, ಅಂಚೆನೆ ಮಸ್ತ್ ರುಚಿ ಕೊರ್ಪುನಂಚಿನ ಚಟ್ನಿ. ಎನ್ನ ವಾಯ್ಸ್ ಇಷ್ಟ ಆದಿತ್ತುಂಡ ಅಂಚನೆ ಈ ರೆಸಿಪಿ ಇಷ್ಟ ಆದಿತ್ತುಂಡ ಲೈಕ್ ಮನ್ಪ್ಲೆ, ಸಬ್ಸ್ಕ್ರೈಬ್ ಮನ್ಪೆರೆ ಮಾತ್ರ ಮರಪೊಚ್ಚಿ. ನಿಕ್ಲೆಗ್ ಯಾನ್ ಇತ್ತೆ ಒಂಜಿ ತೆಲಿಪವೆ, ಅವೆ ಇತ್ತೆದ ಟ್ರೆಂಡಿಂಗ್ ಸಾಂಗ್. ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ ಹಾಡಿನ ಸಾಲಿನಲ್ಲಿ ಮೂಡಿದ ಪ್ರಾಣದಂತೆ ಶೀತಲವಾಗದಂತೆ ಬಂದೆ ನೀನು, ಬಂದೆ ನೀನು, ನೀ ಬಂದ ಮೇಲೆ ಬಾಕಿ ಮಾತೇನು. ಈ ಸಾಂಗ್ ಜಸ್ಟ್ ಕಾಮಿಡಿಗೆ ಬನ್ನೆ. ಲೈಕ್ ಮನ್ಪ್ಲೆ, ಸಬ್ಸ್ಕ್ರೈಬ್ ಮನ್ಪೆರೆ ಮರಪೊಚ್ಚಿ. ಅಂಚನೆ ನೆಕ್ಸ್ಟ್ ವಿಡಿಯೋ ಅನ್ನಿಕ್ಲೆ ತಿಕ್ಕು ಬೇ. ಟಾಟಾ, bye bye.